ಹೋಗ್ಬೇಡಿ. ಸರಿ ಆಗಲ್ಲ. ಏನ? ಹರ್ಷ್ ಬಂದ್ರ ಹೇಳಿದ್ರ ಸರ? ಏ ಸಾಕು.
ಏ ನೀವು ಹಿಂಗ್ ಮಾಡ್ಬೇಡಿ ದಯವಿಟ್ಟು.
ಬದಲಾವಣೆ ಮಾಡ್ಬೇಕಂತ ಅವರಲ್ಲಿ ಒಂದು ವಿಶ್ವಾಸ, ಪ್ರಬಲ ವಿಶ್ವಾಸ ಇಟ್ಕೊಂಡು ಕೂತಿದ್ದಾರೆ. ಆದ್ರೆ ನಾವು CM ಅವ್ರು ಮುಂದುವರ್ತಾರೆ ನಮ್ಮ ವಿಶ್ವಾಸ.
ಈ ಟರ್ಮ್ ಅಲ್ಲಿ ತಮ್ಗೇನಾದ್ರು ಬೇರೆ ಬದಲಾವಣೆ ಆಗೋ ಸಾಧ್ಯತೆ ಇದೆ ತಮ್ಮ ಖಾತೆ?
ಇಲ್ಲ, ಅದ ಯಾವ್ದ್ರ
ನಿಮ್ಮ ಖಾತೆಯಲ್ಲಿ
ತಮ್ಮ ಖಾತೆಯಲ್ಲಿ ಏನಾದ್ರು ಬದಲಾವಣೆ ಆಗ್ತಾ ಇದೆ ಈ ಟರ್ಮ್ ಅಲ್ಲಿ?
ಅದನ್ನ ಹೈಕಮಾಂಡ್ ಹೇಳ್ಬೇಕು. ನಾ ಹೆಂಗ್ ಹೇಳಿಕ್ ನಾನಲ್ಲ, ಅದು ನಿರ್ಧಾರ ಮಾಡುವಂತ ಶಕ್ತಿ, ಕೆಪಾಸಿಟಿ ನನ್ನ ಕಡೆ ಇಲ್ಲ.
ಅಲ್ಲ, ಈ ಟರ್ಮ್ ಮತ್ಲಬ್ ಈ 5 ವರ್ಷದಲ್ಲಿ ತಮ್ಗೆ ಏನಾದ್ರು ವ್ಯತ್ಯಾಸ?
ಅದು ನನಗೆ ಗೊತ್ತಿಲ್ಲ. ಈಗ ಇದ್ದೀವಿ, ನಡೆಸ್ತಾ ಇದ್ದೀವಿ ಅಷ್ಟೇ.
ಸತೀಶ್ ಜಾರಕಿಹೊಳಿಗೆ ಮುಖ್ಯಮಂತ್ರಿ ಆಗುವ ಆಸೆ ಇದೆಯಾ ಏನು?
ಇಲ್ಲ ನೋಡಿ, ಅದನ್ನು ಪದೇ ಪದೇ ಹೇಳ್ರಿ. ನಿನ್ನೂ ಕೂಡ ಬೆಂಗಳೂರಲ್ಲಿ ಹೇಳಿದೀವಿ, ಅದನ್ನೇ ಅವರ ಬಹಳಷ್ಟು ವಿಸ್ತಾರವಾಗಿ ಹೇಳಿದೀವಿ. ಸೊ ನಮ್ಮ ಮುಖ್ಯಮಂತ್ರಿಗಳು ಇದ್ದಾರೆ, ಸೊ ಅವರೇ ಮುಂದುವರ್ತಾರೆ ಅಂತ ಹೇಳಿದೀವಿ. ಅಂತ ಸಂದರ್ಭದಲ್ಲಿ ಬೇರೆ ಆಗೋದು ಚರ್ಚೆ ಮಾಡೋದು ಅನಾವಶ್ಯಕ ಇಲ್ಲ.
ಸರ್, ವಿಪಕ್ಷದವ್ರು ಬರೀ ರಾಜೀನಾಮೆ ಮಾತ್ರ ಕೇಳ್ತಲ್ಲ ಸಿಎಂದು, ಮುಂದಿನ CM Satish Jarkiholi ಆಗ್ತಾರೆ ಅಂತಾನೂ ಬಿಂಬಿಸ್ತಾ ಇದಾರೆ ಅವರು.
ಓಕೆ, ಇಲ್ಲ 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 ಇಲ್ಲ, ಅದು ನಮ್ಮ ಪಕ್ಷ ತೀರ್ಮಾನ ಮಾಡ್ಬೇಕದು.
ಅಲ್ಲ, ವಿಪಕ್ಷದವ್ರಿಗೆ ಏನ್ ಹೇಳ್ತೀರಿ ಮತ್ತೆ?
ಅಲ್ಲ, ನಿಮ್ ಪಕ್ಷ ತೀರ್ಮಾನ ಮಾಡಿದೆ ಅಂತ ಕೆಲವರು ಹೇಳ್ತಾ ಇದಾರೆ.
ಒಳ್ಳೆ ನಮ್ಮ ಮ್ಯಾಗೆ ಒಳ್ಳೆ ಅಭಿಮಾನ ವಿಶ್ವಾಸ ಇಟ್ಟಿದ್ದಾರೆ, ಅದಕ್ಕೆ ಅಷ್ಟೇ ಧನ್ಯವಾದಗಳು ಹೇಳ್ಬೋದು ಅಷ್ಟೇ.
ನಿಮ್ ಪಕ್ಷ ತೀರ್ಮಾನ ಮಾಡಿದೆ ಅಂತ ಹೇಳ್ತಾ ಇದಾರೆ.
ಆ
ನಿಮ್ ಪಕ್ಷ ತೀರ್ಮಾನ ಮಾಡ್ಬಿಟ್ಟಿದೆ ಅಂತ ಹೇಳ್ತಾ ಇದಾರೆ.
ನಿಮ್ಮ ಪಕ್ಷ ತೀರ್ಮಾನ ಮಾಡಿದೆ.
ಇಲ್ಲ ಇಲ್ಲ, ಇದು ಸಿದ್ದರಾಮಯ್ಯವರೇ ನಮ್ಮ ಮುಖ್ಯಮಂತ್ರಿಗಳು. ಕಾಂಗ್ರೆಸ್ ಇಲ್ಲೂ ಇಲ್ಲೂ ಎಲ್ಲದ ಈಗಾಗಲೇ CM ಇದ್ದಾರೆ, ಸೊ ಅವರೇ ಮುಂದುವರ್ತಾರೆ. ಸಕ್ಕ ಸರಿ ನಾವ್ ಹೇಳಿದೀವಿ, ನಮ್ಮ ಮಂತ್ರಿಗಳು ಹೇಳಿದ್ದಾರೆ, ಪಕ್ಷ ಹೇಳಿದೆ, ಹೈಕಮಾಂಡ್ ಹೇಳಿದೆ. ಸೊ ಅದ್ರ ಬಗ್ಗೆ ಮಾತಾಡೋದು ಅನಾವಶ್ಯಕ, ಮಾತಾಡೋದು ಅವಶ್ಯಕತೆ ಇಲ್ಲ.
ಹೊಸ ಜವಾಬ್ದಾರಿ ಬಂದ್ರೆ ಸತೀಶ್ ಜಾರಕಿಹೊಳಿ ಅವರು ಆಗ್ತಾರ ಅಂತ.
ಇಲ್ಲ ಇಲ್ಲ, ಆ ಪ್ರಶ್ನೆ ಉದ್ಭವಿಸ್ತಿಲ್ಲ.
ಅಲ್ಲ, ಹೊಸ ಜವಾಬ್ದಾರಿ ಯಾವ್ದಾದ್ರು ಬಂದರೆ
ಹೊಸದೇನಿಲ್ಲ, ಹೊಸದಿಲ್ಲ ಹಳೇದು ಇಲ್ಲ. ಇದ್ದ ಮಂತ್ರಿಯಾಗಿ ಇರ್ತೀವಿ ನಾವು 5 ವರ್ಷ, ಒಳ್ಳೆ ಕೆಲಸ ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತೀವಿ.
ಅಲ್ಲ, ಕಿಂಗ್ ಮೇಕರ್ ಆಗಿದ್ದವ್ರಿಗೆ ಕಿಂಗ್ ಆಗುವಂತ ಅವಕಾಶಗಳು ಬರ್ತಾ ಇದಾವೆ ಅಂತ ಹೇಳಿ ನಿಮ್ಮ ಅಭಿಮಾನಿಗಳು ಕೇಳ್ತಾ ಇರುವಂತದ್ದು.
ಇಲ್ಲ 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 ಇಲ್ಲ, ಈಗ
ಯಾಕಂದ್ರೆ ಘೋಷಣೆ ಸಹ ಕೂಗುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ ಕಾರ್ಯಕ್ರಮದಲ್ಲಿ.
ಅದು ಎಲ್ಲ ಕಡೆ ಮಾಡೇ ಮಾಡ್ತಾರೆ. ಈಗ ಅವ್ರವ್ರ ಲೀಡರ್ ಬಂದಾಗ ಘೋಷಣೆ ಕೂಗುದು ಅದೇ ಹೊಸದೇನಲ್ಲ. ಆಯಾ ಜಿಲ್ಲೆಯಲ್ಲಿ ಅವರ ಅಭಿಮಾನಿಗಳು ಮುಂದಿನ ಮುಖ್ಯಮಂತ್ರಿ, ಮುಂದಿನ ಪ್ರಧಾನಮಂತ್ರಿ ಕೂಗುದಿನ ಹಳೆ ಹೊಸದೇನಲ್ಲ, ಹಳೇದು.
ಅಲ್ಲ, ನಿಮ್ಮ ಅಭಿಮಾನಿಗಳಿಗೆ ಅದೊಂದು
ಸಿದ್ದರಾಮಯ್ಯನವರಿಗೆ ಸಂಕಷ್ಟ ಬಂದಿರುವ ಈ ಪರಿಸ್ಥಿತಿಯಲ್ಲಿ ನೀವು ಪರಮೇಶ್ವರ್ ಭೇಟಿ ಮಾಡ್ತೀರಾ, ಮತ್ತೆ ಬೇರೆ ಬೇರೆ ರಾಜಕೀಯ ಬೆಳವಣಿಗೆಗಳಾದಾಗ ಎಲ್ಲೋ ಬದಲಾಗ್ತಾ ಇದಾರೆ, ಆ ಸ್ಥಾನವನ್ನ ಸತೀಶ್ ಜಾರಕಿಹೊಳಿ ತುಂಬೋದಕ್ಕೆ ಇವೆಲ್ಲ ಬೆಳವಣಿಗೆಗಳು ನಡೀತಿದೆ ಅಂತ.
ನಾವು ಮುಂಚೆನೂ ಭೇಟಿಯಾಗಿದ್ದೀವಿ, ನೀವು ಅದಕ್ಕೆ ಹೆಚ್ಚು ಗಮನ ಕೊಟ್ಟಿಲ್ಲ. ಮುಂಚೆ ಕೂಡ ಭೇಟಿಯಾಗಿದ್ದೀವಿ. ಯಾಕೆ ಮಹದೇವಪ್ಪನ ಮನೆಯವರು ನಮ್ಮ ಪಕ್ಕ, ಒಂದ್ ಹೆಜ್ಜೆ ಇಟ್ಟರೆ ಅವ್ರ ಮನೆ ಬೆಂಗಳೂರಲ್ಲಿ.
ಬೆಂಗಳೂರಲ್ಲಿ.
ಸೊ ಮುಂಚೆನೂ ಕೂಡಿದೀವಿ. ಈಗ ಈಗ ಕೊಡ್ತಾರೆ.
ಅಲ್ಲಿಗೆ ಕಾಂಗ್ರೆಸ್ ಅಲ್ಲಿ ಯಾವ ಏನು ಚರ್ಚೆಗಳೇ ಆಗ್ತಾ ಇಲ್ಲ ಅಂತಾರೆ ಸರ್?
ಆ?
ಕಾಂಗ್ರೆಸ್ ಅಲ್ಲಿ ಏನು ಚರ್ಚೆಗಳಾಗ್ತಾ ಇಲ್ಲ?
ಆಗ್ತಿದ್ದ, ಆಗುದಿಲ್ಲ ಅಂತ ಹೇಳಿ ಈಗಾಗಲೇ ಹೇಳಿದ್ರೆ ಕಾಂಗ್ರೆಸ್.
ಸರ್, ವಿಪಕ್ಷಗಳು.
ಈಗ ನಾಲ್ಕು ಜನ ರಾಜಕಾರಣಿಗಳಿಗೆ ರಾಜಕಾರಣಿ ಚರ್ಚೆ ಮಾಡ್ತಾರೆ, ಉದ್ಯಮಿಗಳ ಕೂಡ ಬಿಸ್ನೆಸ್ ಬಗ್ಗೆ ಚರ್ಚೆ ಮಾಡ್ತಾರೆ, ರೈತರ ಬಗ್ಗೆ ಚರ್ಚೆ ಮಾಡ್ತಾರೆ, ಅದು ಸ್ವಾಭಾವಿಕ. ಸೊ ಅದರ ಅರ್ಥ ಏನೋ ನಾವು ಸಮಸ್ಯೆ ಉದ್ಭವ ಆಗ್ತದೆ ಅನ್ನೋ ರೀತಿಯಲ್ಲಿ ಏನ್ ನಡೀತಾ ಇದೆ ಅದೆಲ್ಲ ತಪ್ಪಾಗಿದೆ. ಸೊ ಒಂದು ಪಕ್ಷ ಸಂಘಟನೆ ಇರ್ತೈತೆ, ಚುನಾವಣೆ ಬರ್ತಾ ಇರ್ತವೆ. ಸೊ ಈಗಿರೋ ನಾಯಕತ್ವ ಹೇಗೆ ನಾವು ಗಟ್ಟಿಗೊಳಿಸ್ಬೇಕು, ಹಲವಾರು ಚರ್ಚೆ ಹಾಗೆ ಆಗ್ತದೆ, ಆಗ್ಲತ್ತ ಹೇಳಿ.
ಅಲ್ಲಿಗೆ 5 ವರ್ಷವೂ ಸಿದ್ದರಾಮಯ್ಯ ಚೀಫ್ ಮಿನಿಸ್ಟರ್ ಆಗಿರ್ತಾರೆ.
ಇರ್ತಾರೆ, ಅವರು ಇರ್ತಾರೆ, ಅಷ್ಟು ಮಾತ್ರ ಹೇಳ್ಬೋದು. ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿಗಳಿಗೆ ಇರ್ತಾರೆ ಅಷ್ಟು.
ಅಲ್ಲಿ 5 ವರ್ಷ ಇರ್ತಾರಂತ,
ವಿಪಕ್ಷಗಳೇ.
ಸರ್,
5 ಇಯರ್ಸ್ ಇರ್ತಾರ, 5 ಇಯರ್ಸ್ ಇರ್ತಾರೆ.
ಅದ ಇರ್ತಾರಂತ ಅಷ್ಟು ಮಾತ್ರ ಹೇಳಬಲ್ಲೆ ನಾನು, ಇರ್ತಾರೆ.
5 ವರ್ಷ ಆದ್ರೆ ಡಿ ಕೆ ಶಿವಕುಮಾರ್ ಅವ್ರ ಪರಿಸ್ಥಿತಿ ಏನು ಸರ್?
ಅಲ್ಲ, ನಿಮ್ ಬಾಯಲ್ಲಿ 5 ವರ್ಷ ಬರ್ತಾ ಇವಲ್ಲ ಸರ್.
ಸರ್, ಈಗ ರಾಜ್ಯ ರಾಜಕಾರಣದಲ್ಲಿ ಏನಾದ್ರು ಬದಲಾವಣೆಗಳಾಗ್ತಾ ಇದೆಯಾ?
ಇಲ್ಲ,
ಯಾಕಂದ್ರೆ ನೀವು ಡೆಲ್ಲಿ ಪ್ರವಾಸನೂ ಮಾಡಿ.
ಈಗಾಗಲೇ ಹೇಳಿದೀವಿ ಅಂತ ಯಾವುದೇ ವಾತಾವರಣ ಸನ್ನಿವೇಶ ಇಲ್ಲ. ಸೊ ಪದೇ ಪದೇ ಹೇಳಿದೀವಿ ಈಗಾಗಲೇ.
ಅಲ್ಲಲ್ಲ, ತಾವು ಕೂಡ ಸಿಎಂ ರೇಸಲ್ಲಿ ಇದ್ದೀರಿ.
ಇಲ್ಲ, ಈಗಲ್ಲಿ ಹೆಂಗೆ ರೇಸ್ ಖಾಲಿ ಇಲ್ಲ, ಹೆಂಗೆ ರೇಸ್ ಇಲ್ಲೂ ಇಲ್ಲೂ ಎಲ್ಲರ ಈಗಾಗಲೇ CM ಇದ್ದಾರೆ. ಸೊ ಅವರೇ ಮುಂದುವರ್ತಾರೆ. ಸಕ್ಕ ಸರಿ ನಾವ್ ಹೇಳಿದೀವಿ, ನಮ್ಮ ಮಂತ್ರಿಗಳು ಹೇಳಿದ್ದಾರೆ, ಪಕ್ಷ ಹೇಳಿದೆ, ಹೈಕಮಾಂಡ್ ಹೇಳಿದೆ. ಸೊ ಏನ್ ಅದ್ರ ಬಗ್ಗೆ ಮಾತಾಡೋದು ಅನಾವಶ್ಯಕ, ಮಾತಾಡೋದು ಅವಶ್ಯಕತೆ ಇಲ್ಲ.
ಹೊಸ ಜವಾಬ್ದಾರಿ ಬಂದ್ರೆ ಸತೀಶ್ ಜಾರಕಿಹೊಳಿ ಅವರು
ಇಲ್ಲ ಇಲ್ಲ, ಆ ಪ್ರಶ್ನೆ ಉದ್ಭವಿಸ್ತಿಲ್ಲ.
ಹೊಸ ಜವಾಬ್ದಾರಿ ಯಾವ್ದಾದ್ರು ಬಂದರೆ.
ಹೊಸದೇನಿಲ್ಲ, ಹೊಸದಿಲ್ಲ, ಹಳೇದು ಇಲ್ಲ. ಇದ್ದ ಮಂತ್ರಿಯಾಗಿ ಇರ್ತೀವಿ ನಾವು 5 ವರ್ಷ, ಒಳ್ಳೆ ಕೆಲಸ ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತೀವಿ.
ಅಲ್ಲ, ಕಿಂಗ್ ಮೇಕರ್ ಆಗಿದ್ದವ್ರಿಗೆ ಕಿಂಗ್ ಆಗುವಂತ ಅವಕಾಶಗಳು ಬರ್ತಾ ಇದಾವೆ ಅಂತ ನಿಮ್ಮ ಅಭಿಮಾನಿಗಳು ಕೇಳ್ತಾ ಇರುವಂತದ್ದು.
ಇಲ್ಲ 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 ಇಲ್ಲ, ಈಗ
ಯಾಕಂದ್ರೆ ಘೋಷಣೆ ಸಹ ಕೂಗುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ ಕಾರ್ಯಕ್ರಮದಲ್ಲಿ.
ಅದು ಎಲ್ಲ ಕಡೆ ಮಾಡೇ ಮಾಡ್ತಾರೆ. ಈಗ ಅವ್ರವ್ರ ಲೀಡರ್ ಬಂದಾಗ ಘೋಷಣೆ ಕೂಗುದು ಅದೇ ಹೊಸದೇನಲ್ಲ. ಆಯಾ ಜಿಲ್ಲೆಯಲ್ಲಿ ಅವರ ಅಭಿಮಾನಿಗಳು ಮುಂದಿನ ಮುಖ್ಯಮಂತ್ರಿ, ಮುಂದಿನ ಪ್ರಧಾನಮಂತ್ರಿ ಕೂಗುದಿನ ಹಳೆ ಹೊಸದೇನಲ್ಲ, ಹಳೇದು.
ಅಲ್ಲ, ನಿಮ್ಮ ಅಭಿಮಾನಿಗಳಿಗೆ ಅದೊಂದು
ಸರ್, ಸಿದ್ದರಾಮಯ್ಯನವರಿಗೆ ಸಂಕಷ್ಟ ಬಂದಿರುವ ಈ ಪರಿಸ್ಥಿತಿಯಲ್ಲಿ ನೀವು ಪರಮೇಶ್ವರ್ ಭೇಟಿ ಮಾಡ್ತೀರಾ, ಮತ್ತೆ ಬೇರೆ ಬೇರೆ ರಾಜಕೀಯ ಬೆಳವಣಿಗೆಗಳಾದಾಗ ಎಲ್ಲೋ ಬದಲಾವಣೆ ಆಗ್ತಾ ಇದಾರೆ, ಆ ಸ್ಥಾನವನ್ನ ಸತೀಶ್ ಜಾರಕಿಹೊಳಿ ತುಂಬೋದಕ್ಕೆ ಇವೆಲ್ಲ ಬೆಳವಣಿಗೆಗಳು ನಡೀತಿದೆ ಅಂತ.
ನಾವು ಮುಂಚೆನೂ ಭೇಟಿಯಾಗಿದ್ದೀವಿ, ನೀವು ಅದಕ್ಕೆ ಹೆಚ್ಚು ಗಮನ ಕೊಟ್ಟಿಲ್ಲ. ಮುಂಚೆ ಕೂಡ ಭೇಟಿಯಾಗಿದ್ದೀವಿ. ಯಾಕೆ ಮಹದೇವಪ್ಪನ ಮನೆ ಇರೋದು ನಮ್ಮ ಪಕ್ಕ, ಒಂದ್ ಹೆಜ್ಜೆ ಇಟ್ಟರೆ ಅವ್ರ ಮನೆ ಬೆಂಗಳೂರಲ್ಲಿ.
ಬೆಂಗಳೂರಲ್ಲಿ.
ಸೊ ಮುಂಚೆನೂ ಕೂಡಿದೀವಿ. ಈಗ ಈಗ ಕೊಡ್ತಾರೆ.
ಅಲ್ಲಿಗೆ ಕಾಂಗ್ರೆಸ್ ಅಲ್ಲಿ ಯಾವ ಏನು ಚರ್ಚೆಗಳೇ ಆಗ್ತಾ ಇಲ್ಲ ಅಂತಾರೆ ಸರ್?
ಆ?
ಕಾಂಗ್ರೆಸ್ ಅಲ್ಲಿ ಏನು ಚರ್ಚೆಗಳಾಗ್ತಾ ಇಲ್ಲ?
ಆಗ್ತಿದ್ದ, ಆಗುದಿಲ್ಲ ಅಂತ ಹೇಳಿ ಈಗಾಗಲೇ ಹೇಳಿದ್ರೆ ಕಾಂಗ್ರೆಸ್.
ಸರ್, ವಿಪಕ್ಷಗಳು.
ಈಗ ನಾಲ್ಕು ಜನ ರಾಜಕಾರಣಿಗಳಿಗೆ ರಾಜಕಾರಣಿ ಚರ್ಚೆ ಮಾಡ್ತಾರೆ, ಉದ್ಯಮಿಗಳ ಕೂಡ ಬಿಸ್ನೆಸ್ ಬಗ್ಗೆ ಚರ್ಚೆ ಮಾಡ್ತಾರೆ, ರೈತರ ಬಗ್ಗೆ ಚರ್ಚೆ ಮಾಡ್ತಾರೆ, ಅದು ಸ್ವಾಭಾವಿಕ. ಸೊ ಅದರ ಅರ್ಥ ಏನೋ ನಾವು ಸಮಸ್ಯೆ ಉದ್ಭವ ಆಗ್ತದೆ ಅನ್ನೋ ರೀತಿಯಲ್ಲಿ ಏನ್ ನಡೀತಾ ಇದೆ ಅದೆಲ್ಲ ತಪ್ಪಾಗಿದೆ. ಸೊ ಒಂದು ಪಕ್ಷ ಸಂಘಟನೆ ಇರ್ತೈತೆ, ಚುನಾವಣೆ ಬರ್ತಾ ಇರ್ತವೆ. ಸೊ ಈಗಿರೋ ನಾಯಕತ್ವ ಹೇಗೆ ನಾವು ಗಟ್ಟಿಗೊಳಿಸ್ಬೇಕು, ಹಲವಾರು ಚರ್ಚೆ ಹಾಗೆ ಆಗ್ತದೆ, ಆಗ್ಲತ್ತ ಹೇಳಿ.
ಅಲ್ಲಿಗೆ 5 ವರ್ಷವೂ ಸಿದ್ದರಾಮಯ್ಯ ಚೀಫ್ ಮಿನಿಸ್ಟರ್ ಆಗಿರ್ತಾರೆ.
ಇರ್ತಾರೆ, ಅವರು ಇರ್ತಾರೆ, ಅಷ್ಟು ಮಾತ್ರ ಹೇಳ್ಬೋದು. ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿಗಳಿಗೆ ಇರ್ತಾರೆ ಅಷ್ಟು.
ಅಲ್ಲಿ 5 ವರ್ಷ ಇರ್ತಾರಂತ,
ವಿಪಕ್ಷಗಳೇ.
ಸರ್,
5 ಇಯರ್ಸ್ ಇರ್ತಾರ, 5 ಇಯರ್ಸ್ ಇರ್ತಾರೆ.
ಅದ ಇರ್ತಾರಂತ ಅಷ್ಟು ಮಾತ್ರ ಹೇಳಬಲ್ಲೆ ನಾನು, ಇರ್ತಾರೆ.
5 ವರ್ಷ ಆದ್ರೆ ಡಿ ಕೆ ಶಿವಕುಮಾರ್.